ಬೆಳಗಾವಿ ಎಸ್ಪಿ ನಡೆಗೆ ವಾಜಿದ್ ಆಕ್ರೋಶ. ಸಾಮಾಜಿಕ ಜಾಲತಾಣ ಫೇಸ್ಬುಕ್ ಸಾರ್ವಜನಿಕರದು ಹ್ಯಾಕ್ ಆದರೆ ಕ್ರಮ ಕೈಗೊಳ್ಳದ ಜಿಲ್ಲಾ ಪೊಲೀಸರು ಎಸ್ಪಿ ಫೇಸ್ಬುಕ್ ಹ್ಯಾಕ್ ಆದರೆ ಆರೋಪಿಯನ್ನ ಹೊರ ರಾಜ್ಯದಿಂದ ಪತ್ತೆ ಹಚ್ಚಿ ಕರೆದುಕೊಂಡು ಬರುತ್ತಾರೆ ಎಂದು ಕರವೇ ಜಿಲ್ಲಾ ಅಧ್ಯಕ್ಷ ವಾಜಿದ್ ಹಿರೇಕುಡಿ ಆರೋಪಿಸಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಜಿಲ್ಲೆಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೊಂದು ಕಾನೂನು, ಸಾರ್ವಜನಿಕರಿಗೆ ಇನ್ನೊಂದು ಕಾನೂನು ಆಗಿದೆಯಾ ಎಂದು ಪ್ರಶ್ನಿಸಿದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
Duplicate ಫೇಸ್ಬುಕ್ನಲ್ಲಿ ಮಾಡುವಂಥ ಕೆಲಸ ಬೇರೆದವರು ಮಾಡ್ತಿರ್ತಾರೆ. ಆದರೂ ಕೂಡ SP ಅವ್ರದ್ದು ಕೂಡ ಡೂಪ್ಲಿಕೇಟ್ ಮಾಡಿದ ಕೆಲಸಗಳಿಗೆ ಅವರಿಂದ ಕಂಪ್ಲೇಂಟ್ ತೊಗೊಂಡು ಬೇರೆ ರಾಜ್ಯದಾಗಿದ್ದಾರನು ಅವ್ರನ್ನ ಎಬ್ಬಿಸ್ಕೊಂಡು ಬರುವಂಥ ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲೇ ನಮ್ಮ ಸಾರ್ವಜನಿಕರು ಅವರು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕೂಡ ಇವ್ರದ್ದು ಯಾಕೆ ತೊಗೊಳ್ಳೋದಿಲ್ಲ, ಇವ್ರದ್ದು ಯಾಕೆ ಕೆಲಸ ಮಾಡೋದಿಲ್ಲ? ತಮ್ಮ ಅಧಿಕಾರಿಗಳದಾಗಿರುವಂಥ ಕೆಲಸಗಳು ನೀವು ಅದನ್ನು 8 ದಿನದಲ್ಲಿ 10 ದಿನದಲ್ಲಿ ಒಂದು ಚಟ್ಪಟ್ ಕೆಲಸ ಮಾಡ್ತೀರಿ. ಇದು ಸಾರ್ವಜನಿಕರು ಅನ್ನೋ ಕೊಟ್ಟಿದ್ದಂಥ ಕಂಪ್ಲೇಂಟ್ಗಳು ಇದನ್ನು ನಮಗೂ ಯಾಕೆ ಕೆಲಸ ಮಾಡೋದಿಲ್ಲ ಅಂತ ನಾವು ನಿಮ್ಗೆ ಕೇಳ್ತಾ ಇದ್ದೀವಿ. ಆದರೆ ನಾವು ಕೊಟ್ಟಿದ್ದು ನಮಗೆ ಒಂದು ನ್ಯಾಯ ಬೇರೆ, ನಿಮಗೊಂದು ನ್ಯಾಯ ಬೇರೆ ಇದೆ. ಅಂದರೆ ಎರಡು ಕಾನೂನು ಭಾಗ ಮಾಡಿರ್ಬೋದು ನೀವು. ಆ ಥರ ನಡೆಯುವಂಥ ಪೊಲೀಸ್ ಅಧಿಕಾರಿಗಳು ಮಾಡಬಾರ್ದು. ಸಾರ್ವಜನಿಕರು ಅಂದ್ರೂ ಎಲ್ಲರೂ ಅವರು ಒಂದೇ. ನೀವು ಸಾರ್ವಜನಿಕರೇ ಇದ್ದಾರೂ ನೀವು ಡಿಪಾರ್ಟ್ಮೆಂಟ್ ಆಗಿರ್ತೀರಿ. ನಿಮ್ಮದು ಡೂಪ್ಲಿಕೇಟ್ ಮಾಡಿ ನಡೆಸುವಂಥ ಕೆಲಸ ಮಾಡಿದಾರನ ಅದನ್ನು ರೇಡ್ ಮಾಡಿದ ಕೂಡಲೇ ನೀವೇನು ಮಾಡಿಬಿಡ್ತೀರಿ? ಅವ್ರನ್ನ ಮೊದಲು ಎಲ್ಲಿ ಅದಾರ, ಎಲ್ಲಿಂದ ರೇಡ್ ಮಾಡಿದಾರೆ, ಏನು ಮಾಡಿದಾರೆ ಅಂತ ಅವ್ರನ್ನ ಮೊದಲು ಜಕ್ಕೊಂಡು ಬರ್ತೀರಿ. ಈ ಸಾರ್ವಜನಿಕರು ನಾವೆಲ್ಲ ಮಾಡಿದ್ದು ಕೂಡ ನಾವು ಕಂಪ್ಲೇಂಟ್ ಕೊಟ್ಟರು ನಮ್ಮನ್ನು ನಮ್ಮ ಫೇಸ್ಬುಕ್ ಮೇಲೆ ಮತ್ತೊಬ್ಬ ನಡೆಸ್ತಾ ಇದ್ದಾನೆ, ಅದನ್ನು ಇಂಥವು ಎರಡಾಗಿದಾವಂತ ನಾವು ಕಂಪ್ಲೇಂಟ್ ಕೂಡ ಕೊಟ್ಟರು ಇದನ್ನ ಯಾಕೆ ನೀವು ಕ್ರಮ ತಗೊಂಡು ಮಾಡ್ತಾ ಇಲ್ಲ? ನಿಮ್ದು ಅಧಿಕಾರಿಗಳದಾದ್ರೆ ಮೊದಲನೇದಾಗಿ ಫಸ್ಟ್ ಕೆಲಸ ಮಾಡ್ತೀರಿ. ಈಗ ನಮ್ಮ ಸಾರ್ವಜನಿಕರದು ಆಗಿದ್ರೆ ಅದನ್ನ ಕೆಲಸ ಮಾಡಕ್ ಬೇಕಾಗಿಲ್ಲ. ಅಂದ್ರೆ ಇದನ್ನ ಎರಡು ಕಾನೂನು ಮಾಡ್ಕೊಂಡು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಕಾನೂನು ಬೇರೆ ಮಾಡ್ಕೊಂಡ್ರಿ, ಸಾರ್ವಜನಿಕರದ್ದು ಒಂದು ಕಾನೂನು ಬೇರೆ ಮಾಡ್ಕೊಂಡ್ರಿ. ಈ ರೀತಿ ಆಗ್ಬಾರ್ದು.